ಹೆಲೋ ನಮಸ್ಕಾರ ದೊಡ್ಡ ಮನ್ಸ್ರೆ, ನಾವಿವತ್ತು ಎಕ್ಸಾಮ್ ಹಾಲ್ ಟಿಕೆಟ್ ತರಲಿಕ್ಕೆ ಕಾಲೇಜ್ಗೆ ಬಂದಿದ್ವಿ.
Who stopped you? ನಿಮ್ಮನ್ನ ತಡೆದಿರುವವರು ಯಾರು?
ಹಾಗೆ ನಾವು ಹಾಲ್ ಟಿಕೆಟ್ ತಗೊಂಡು ಹೋಗ್ತಾ ಇರೋದು ಪುತ್ತೂರಿನ ಹತ್ತೂರಿನ ಒಡೆಯನಾದ ಮಹಾಲಿಂಗೇಶ್ವರ ದೇವಸ್ಥಾನಕ್ಕೆ.
ನಾವೀಗ ಬೊಳ್ಳುವರ್ಮ ದಾಟಿ ಈಗ ಹೋಗ್ತಾ ಇದ್ದೇವೆ ಬಸ್ಸಿನಲ್ಲಿ. ತುಂಬಾ ಖುಷಿ ಆಗ್ತಾ ಉಂಟು. ಏ, ಇಲ್ಲಿ ಎಲ್ಲ ನೋಡ್ತಾ ನೋಡ್ತಾ ಇದ್ದಾರೆ ನಮ್ಮನ್ನು.
ಎಲ್ಲ ನಮ್ಮನ್ನೇ ನೋಡ್ತಿದ್ದಾರೆ, ತುಂಬಾ ಕಷ್ಟ ಆಗ್ತಾ ಉಂಟು, ಬೇಗ ನಿಲ್ಲಿಸು ಮಾರ್ರೆ.
ನಿಮಗೆ ಒಬ್ಬರು ವಿ ಐ ಪಿನ ತೋರಿಸ್ತೀನಿ ಗಾಯ್ಸ್. ಇವರು ನಮ್ಮ ಗ್ಯಾಂಗ್ ಲೀಡರ್ ಆಗಿರುವ ಧೃತಿಯವರು. ಹಾಗೆ ನಾವು ಬಸ್ಸಲ್ಲಿ ಮಾತಾಡ್ತಾ ಮಾತಾಡ್ತಾ ಕೊನೆಗೂ ತಲುಪಿದ್ವಿ ಮಹಾಲಿಂಗೇಶ್ವರ ದೇವಸ್ಥಾನಕ್ಕೆ. ಹಾಗೆ ರೋಡಲ್ಲಿ ನಡ್ಕೊಂಡು ಹೋಗ್ತಿರುವಾಗ ನಮ್ಮ ನರೇನವರು ಒಂದು ಬ್ರ್ಯಾಂಡೆಡ್ ಚಾಕ್ಲೇಟ್ ತಿಂತಿದ್ದಾರೆ ನೋಡಿ.
ಥೈಲ್ಯಾಂಡ್ ಚಾಕ್ಲೇಟ್ ಅಂತ ತಿಂತಾ ಇದ್ದೇನೆ, ಬಾಯಲ್ಲಿ ಉಂಟು. ತುಂಬಾ ಸೂಪರ್ ಆಗಿ ಉಂಟು. ನಿಮ್ಗೆ ಶ್ರೇಯಸ್ ಥೈಲ್ಯಾಂಡ್ ಹೋದ ಕತೆ ಗೊತ್ತಿಲ್ಲಲ್ಲ, ಅವ ಮೊನ್ನೆ ಹೋಗಿದ್ದ, ಹೋದು ನಂಗೆ ಚಾಕ್ಲೇಟ್ ತಂದಿದ್ದ, ನೋಡ್ತೀರಾ? ನನ್ನ ಕಿಸೆಯಲ್ಲಿ ಉಂಟು, ತೋರಿಸ್ತೇನೆ ನಿಮ್ಗೆ. ಸಿಗ್ತಾ ಇಲ್ಲ ಈಗ, ಸಿಕ್ತು ಸಿಕ್ತು. ಅಲ್ಲಿ ನೋಡಿ, ಶ್ರೇಯಸ್ ಥೈಲ್ಯಾಂಡ್ನ ಚಾಕ್ಲೇಟ್.
ಬರೀ ಇಂಥದೆಯಾ?
ದೇವಸ್ಥಾನದ ಒಳಗೆ ಹೋಗಿ ದೇವರ ದರ್ಶನ ಪಡೆದು ನಂತರ ನಾವು ಬಂದಿದ್ದು ಊಟಕ್ಕೆ.
Wow, nice.
ಹಾಗೆ ದೇವರ ಪ್ರಸಾದ ಸ್ವೀಕರಿಸಿ ನಾವೀಗ ಹೋಗ್ತಾ ಇರೋದು ದೇವಸ್ಥಾನದ ಕೆರೆಯ ಬಳಿ. ಇವ್ರನ್ನೆಲ್ಲ ನೋಡಿ ಗಾಯ್ಸ್, ಕೆರೆಯಲ್ಲಿರುವ ಮೀನುಗಳಿಗೆ ತಿನ್ಲಿಕ್ಕೆ ಆಹಾರ ನೀಡಿ ಪುಣ್ಯದ ಕೆಲಸ ಮಾಡ್ತಿದ್ದಾರೆ. ಧೃತಿಯವರಂತೂ ಅವ್ರು ಊಟ ಮಾಡ್ತಾರೋ ಇಲ್ವೋ ಗೊತ್ತಿಲ್ಲ, ಆದರೆ ಮೀನಿನ ಹೊಟ್ಟೆ ಮಾತ್ರ ಫುಲ್ ಮಾಡಿದ್ದಾರೆ.
कितने तेजस्वी लोग हैं हमारे पास, कितने शानदार विचार रखते हैं।
ಏರೆ ಗಾವು ಮಾರೆ ಮಗ್ಳ ಕಿರಿಕಿರಿ.
ಅಯ್ಯೋ, ನಾನ್ ಸತ್ತೋಯ್ತೀನಿ ಕಣಣ್ಣ. ಅಣ್ಣ, ನನ್ನ ಕೈಲಿ ಆಯ್ತಾ ಇಲ್ಲ.
ಈಗ ರಕ್ಷಾ ಅವರು ಏನೋ ಸಜೆಷನ್ ಕೊಡ್ತಿದ್ದಾರೆ, ಕೇಳಿಸ್ಕೊಳ್ಳಿ ಗಾಯ್ಸ್.
ಎಲ್ಲ ಇವತ್ತು ಕಾಲೇಜಿಗೆ ಹೋಗಿ ಹಾಲ್ ಟಿಕೆಟ್ ಕಲೆಕ್ಟ್ ಮಾಡಿ ಟೆಂಪಲಿಗೆ ಬಂದು ಒಂದು ವಿದ್ಯೆ ಬುದ್ಧಿ ಎಲ್ಲ ಕೊಡಲಿ ಅಂತ ಬೇಡಿಕೊಂಡು ದೇವಸ್ಥಾನಕ್ಕೆ ಬಂದು ಊಟ ಮಾಡಿ ಈಗ ಸದ್ಯಕ್ಕೆ ಇಲ್ಲಿ ಇದ್ದೇವೆ. ಸಜೆಷನ್ ಎಂತ ಹೇಳಿದರೆ, when nothing goes right please go left, ಅಷ್ಟೇ.
ಡೈಲಾಗ್ ಬಿಟ್ಟು ಹೋದ್ಲು. ನಾನು ಇಷ್ಟೇ, ಗೋ ವಿತ್ the flow, ಎಂತ ಏಕರಾಗ್ಲಿ ಜಾಲಿ ರೇಗಿ ಜಾಲಿಯಾಗಿ ಇರಿ.
Two minutes later.
ನಮಸ್ಕಾರ. ಇವತ್ತು ನಾವು ಹಾಲ್ ಟಿಕೆಟ್ ಎಲ್ಲ ತಗೊಂಡು ಈಗ ದೇವಸ್ಥಾನಕ್ಕೆ ಬಂದಿದ್ವಿ, ಎಲ್ಲರೂ ಬಂದಿದ್ವಿ, ಮನಮೋಹನ ಒಬ್ಬ ಬಾಕಿ. ಹಾಗೆ ಬಂದು ಈಗ ಊಟ ಎಲ್ಲ ಮಾಡಿ ದೇವಸ್ಥಾನದಲ್ಲಿ ಭಕ್ತಿಯಿಂದ ಎಲ್ಲ ಕೈಯೆಲ್ಲ ಮುಗ್ದು ಪ್ರಸಾದ ಎಲ್ಲ ಹಾಕಿ ಈಗ ಕೆರೆ ಹತ್ರ ಬಂದಿದ್ದೇವೆ, ದೇವಸ್ಥಾನದ ಕೆರೆ ಹತ್ರ. ಇಲ್ಲಿ ಎಲ್ಲರೂ ಇದ್ದಾರೆ. ನಮ್ಮ ಶ್ರೇಯಸ್ರವರು ಇವತ್ತೆಂತಕ್ಕೂ ಮಾತಾಡ್ತಿಲ್ಲ, ಅವರು ತುಂಬ ಬೇಜಾರದಲ್ಲಿದ್ದಾರೆ. ಅವರನ್ನು ನೋಡ್ಬೋದು, ತುಂಬ ಡಿಪ್ರೆಷನ್ ಹೋಗಿದ್ದಾರೆ, ಅಲ್ಲಿಯೇ ಇದ್ದಾರೆ, ಕ್ಯಾಮರಾದ ಹಿಂದೆ ಇದ್ದಾರೆ. ಇವತ್ತು ತುಂಬ ಸಂತೋಷ ಆಗ್ತಾ ಉಂಟು. ಈ ದಿನ ಇನ್ನೂ ಹೀಗೆ ಹರುಷದಿಂದ ಇರಲಿ ಅಂತ ಹೇಳ್ತಾ ನಮಸ್ಕಾರ.
Wow, nice.
A few moments later.
Guys, ಇವತ್ತು ಫುಲ್ ಊಟ ಎಲ್ಲ ಮಾಡಿ ಹೊಟ್ಟೆ ಫುಲ್ ಆಗಿದೆ. ಈಗ ಅದೇ ಇದರಲ್ಲಿ ದೇವರ ಆಶೀರ್ವಾದ ಒಂದಿದ್ರೆ ಈ ಸಲದೊಂದು ಎಕ್ಸಾಮ್ ಪಾಸ್ ಆಗೋ ಒಂದು ಫುಲ್ ಹುಮ್ಮಸ್ಸೊಂದು ನಮ್ಮಲ್ಲಿ ಉಂಟು ಈಗ ಸದ್ಯಕ್ಕೆ. ಮತ್ತೀಗ ಮನೆಗೆ ತಲುಪಿ ಓದ್ಲಿಕ್ಕೆ ಆಗ್ತದಂತ ಒಂದು ಯೋಚನೆ ಉಂಟು. ಅದರೊಟ್ಟಿಗೆ ಗೈಸ್ ಎಂತಂದ್ರೆ ಜೀವನದಲ್ಲಿ ನಾವು ಏನನ್ನು ಎಕ್ಸ್ಪೆಕ್ಟ್ ಮಾಡಬಾರ್ದು. ಅಂದ್ರೆ ಜೀವನ ಯಾವತ್ತು ಝಂಡು, ಆ ಝಂಡು ಜೀವನದಲ್ಲಿ ನಾವು ಜಾಸ್ತಿ ಎಕ್ಸ್ಪೆಕ್ಟ್ ಮಾಡಬಾರ್ದು. ಬಟ್ ಹಾಗೆ ಅಂತ ಹೇಳಿಕೊಂಡು ನಾವು ಪ್ರಯತ್ನ ಮಾಡದಿರಬಾರ್ದು. ಬಟ್ ಜೀವನದಲ್ಲಿ ಹಾಗೆ ಆಗ್ತದೆ, ಹಾಗೆ ದೊಡ್ಡ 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 ಯೋಚನೆ ಮಾಡಿಕೊಂಡಿದ್ರೆ ಏನಾಗ್ಲಿಕ್ಕಿಲ್ಲ. ನಾವು ಜಸ್ಟ್ ನಮ್ಮ ಕೈಯಲ್ಲಿ ಏನಾಗ್ತದೆ ಹಾಗೆ ಮಾಡುದು, ಮತ್ತೆ ಏನು ಆಗಲಿದ್ದರೆ ಅದನ್ನು ಬಿಡುದು ಅಷ್ಟೇ. ಏನು ಬಂದದ್ದು ಬೆಟ್ಟ, ಹೋದದ್ದು ಅಷ್ಟೇ.
ಕಣ್ಣಲ್ಲಿ ಕಪ್ಪಿ ತೆಗೆಯುತ್ತ ಎರಡು ಇರುವುದು ಸುಮಾರು ಇತ್ತಲ್ಲ ಮೊನ್ನೆ.
सब क्या देखना पड़ रहा है, अच्छा है मैं अंधा हूँ।
ಹಾಯ್ ಗೈಸ್, ಆಯ್ತು ನಾವೀಗ ಗೋಶಾಲೆಗೆ ಹೋಗ್ತಿದ್ದೇವೆ, ಬನ್ನಿ ಹೋಗುವ ನೋಡುವ.
A few moments later.
ಕೆರೆ ಹತ್ರ ಎಲ್ಲ ಹೋಗಿ ಬಂದು ಈಗ ಗೋಶಾಲೆ ಹತ್ರ ಬಂದಿದೆ ನೋಡಿ. ಇಲ್ಲಿ ಸುದೀಪ, ಶ್ರೇಯಸ್ ಎಲ್ಲ ಇದ್ದಾರೆ. ಫೇಸ್ ಬರುತ್ತೆ.
Wow, nice.
ಇಲ್ಲ, ಇದು ಹಾಯ್, ಒಂದು ಇಲ್ಲಿ ಬಾಯಿ ಕೊಡು, ಕೈ ಕೊಡು ನಂಗೆ.
ಅಲ್ಲಲ್ಲಲ್ಲಲ್ಲಲ್ಲಲ್ಲ.
ನಿನ್ಗೂನು ಇದು ಸರಿ ಕಾಣಿಸ್ತಿದ್ಯಾ?
ಎಲ್ಲ ನೋಡಿ ಜಾಲಿ ಮಾಡಿ ಈಗ ಮನೆಗೆ ಹೋಗೋಣ ಅಂತ ಇದ್ವಿ guys.
Bye.
Tata. See you in next. Follow my suggestions.
ಎಲ್ಲರಿಗೂ ಮತ್ತೆ ಸಿಗ್ತೀನಿ, ಟಾಟಾ ಬಾಯ್ ಬಾಯ್.
ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಗಾಯ್ಸ್. ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಟಾಟಾ ಬಾಯ್ ಬಾಯ್.
ಪ್ರೋತ್ಸಾಹಿಸಿದ ನಿಮಗೆಲ್ಲರಿಗೂ ಹೃದಯದ ಧನ್ಯವಾದಗಳು.